ಬಳ್ಳಾರಿ ಸೆಂಟ್ರಲ್ ಜೈಲಿಗೆ darshan ಪರವಾಗಿರುವಂತಹ ವಕೀಲರು ಈಗ ಬಂದಿದ್ದಾರೆ. ಸಹಜವಾಗಿ ಚಾರ್ಜ್ ಶೀಟ್ ವಿಚಾರದ ಬಗ್ಗೆ ಮಾತುಕತೆ ಆಗತ್ತೆ ಮತ್ತೆ ಬೇಲ್ ವಿಚಾರದ ಬಗ್ಗೆ. ಸೊ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ darshan ಪರ ವಕೀಲರು ಬಂದಿದ್ದಾರೆ. darshan ಭೇಟಿಗೆ ಪತ್ನಿ, ಸಹೋದರ ಮತ್ತೆ ವಕೀಲರು ಮೂರು ಜನ, ಅಂದ್ರೆ ಇಬ್ರು ವಕೀಲರು, ಸಹೋದರ ಮತ್ತೆ ಪತ್ನಿ, ಒಟ್ಟು 4 ಜನ ಬಂದಿರುವಂಥದ್ದು. ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ನಟ darshan ಪರವಾಗಿರುವಂತಹ ವಕೀಲರು ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಇವತ್ತು ನ್ಯಾಯಾಂಗ ಬಂಧನ ಅಂತ್ಯ ಆಗ್ತಾ ಇದೆ, ಅದು ಮುಂದುವರಿಸ್ಕೊಂಡು ಹೋಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಸೊ ವಕೀಲರ ಜೊತೆ vijayalakshmi ಮತ್ತು ದಿನಕರ್ ಆಗಮಿಸಿದ್ದಾರೆ. ಬಳ್ಳಾರಿ ಸೆಂಟ್ರಲ್ ಜೈಲಿಗೆ darshan ಪರವಾಗಿರುವಂತಹ ವಕೀಲರನ್ನ ಕರೆದುಕೊಂಡು ಪತ್ನಿ vijayalakshmi ದರ್ಶನ್ಗೆ ಭೇಟಿ ಮಾಡ್ತಾ ಇರುವಂಥದ್ದು. ಸಹಜವಾಗಿ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತುಕತೆ ಆಗುತ್ತೆ. ನೋಡಿ, ಮಾತುಕತೆ ಏನೇ ಆದರೂ ಕೂಡ ಅದೆಲ್ಲವೂ ಕೂಡ ರೆಕಾರ್ಡ್ ಇರುತ್ತೆ. ಯಾವುದೇ ರೀತಿಯಾಗಿ ಖಾಸಗಿ ಮಾತುಕತೆ ಅಂತೂ ಇರೋದಿಲ್ಲ. ಏನು ಮಾತನಾಡ್ತಾರಲ್ಲ ಅದೆಲ್ಲವೂ ಕೂಡ ರೆಕಾರ್ಡ್ ಇರುತ್ತೆ. ಏನೇ ಇಲ್ಲ ಅಂದರೆ ಬೇಲ್ ವಿಚಾರವಾಗಿ ಅಥವಾ ಹೊರಗಡೆ ಏನು ನಡೀತಾ ಇದೆ, ಜೊತೆಗೆ ದರ್ಶನ್ನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಬಳ್ಳಾರಿಯಲ್ಲಿ ಅನ್ನೋದು, ಇದರ ಬಗ್ಗೆ ಮಾತುಕತೆ ಆಗತ್ತೆ. ಬಹಳ ಮುಖ್ಯವಾಗಿ ಚಾರ್ಜ್ ಶೀಟ್ ವಿಚಾರವಾಗಿ, ಅದರ ಜೊತೆಗೆ ಯಾವ ರೀತಿಯಾಗಿ ಈ ಪ್ರಕರಣದಿಂದ ಹೊರಗಡೆ ಬರಬೇಕು, ಏನೆಲ್ಲ ಮಾಡಬೇಕು, ಯಾವಾಗ ಅಪ್ಲಿಕೇಶನ್ ಆಗಬೇಕು ಬೇಲ್ಗೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗತ್ತೆ. ಇಬ್ರು ಲಾಯರು, ಇಬ್ರು ವಕೀಲರು ಭೇಟಿಯನ್ನು ಕೊಟ್ಟಿದ್ದಾರೆ. ಅವರ ಜೊತೆಗೆ ಪತ್ನಿ vijayalakshmi ಆ್ಯಂಡ್ ತಮ್ಮ ದಿನಕರ್ ತೂಗುದೀಪ, ಒಟ್ಟು 4 ಜನ ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ. ನಿನ್ನೆ ಭೇಟಿ ಕೊಡಬೇಕಾಗಿತ್ತು, ಬಟ್ ನಿನ್ನೆ ಯಾಕೋ ಭೇಟಿ ಕೊಡಲಿಲ್ಲ. ಬಟ್ ಇವತ್ತು ಭೇಟಿಗೆ ಬಂದಿರುವಂಥದ್ದು darshan ಅವ್ರನ್ನ ಭೇಟಿಯಾಗಿದ್ದಾರೆ vijayalakshmi, ಸಹೋದರ ಮತ್ತು ಇಬ್ಬರು ವಕೀಲರು. ಸಹಜವಾಗಿ ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇದ್ರಿ, ಆ ಬ್ಯಾಗಲ್ಲಿ ಏನೋ ತಂದಿದ್ದಾರೆ ಅಂತ ಅನ್ಸುತ್ತೆ. ಅಂದರೆ ತಿನ್ನೋದಕ್ಕೆ ಇರ್ಬೋದು, ತಿನ್ನೋದಕ್ಕೆ ಬಿಟ್ಟರೆ ಇನ್ನೇನಿರುತ್ತೆ, ಅವಕಾಶ ಇರುತ್ತೆ. ಬಟ್ ಇನ್ನೊಂದು ವಿಚಾರ ಏನು ಅಂತಂದರೆ, darshan ಅವರ ಅರ್ಜಿ ಏನಿತ್ತಲ್ಲ, ಮನೆಯಿಂದ ಊಟ ಬೇಕು ಅನ್ನೋದು, ಅದನ್ನು ವಾಪಸ್ ಪಡೆದಿದ್ದಾರೆ. ಅಂದರೆ ಸೊ ಹಂಗಾಗಿ ಸಹಜವಾಗಿ ಮನೆಯಿಂದ ಅಂತೂ ಊಟ ಬರೋದಿಲ್ಲ, ಯಾಕಂದರೆ ಆ ಅರ್ಜಿಯನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಬಟ್ ಆ ಬ್ಯಾಗಲ್ಲಿ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಬಿಸ್ಕೆಟ್ ಜೊತೆಗೆ ದೇವರ ಪ್ರಸಾದವನ್ನು ತಂದಿದ್ದಾರಂತೆ. ಚಾರ್ಜ್ ಶೀಟ್ ಸಮೇತ ಸಹೋದರ ದಿನಕರ್ ತೂಗುದೀಪ್ ಅವರು ಬಂದಿದ್ದಾರೆ. ಇಬ್ಬರು ವಕೀಲರ ಜೊತೆಗೆ ನಟ darshan ಅವರ ಪತ್ನಿ ಮತ್ತೆ ಸಹೋದರ, ಒಟ್ಟು 4 ಜನ ಇವತ್ತು ಭೇಟಿಗಾಗಿ ಬಂದಿರುವಂಥದ್ದು. ಕೈಯಲ್ಲಿ ಒಂದು ಬ್ಯಾಗನ್ನು ತೆಗೆದುಕೊಂಡು ಆ ಬ್ಯಾಗಲ್ಲಿ ದರ್ಶನ್ಗೆ ಏನು ಬೇಕು ತಿನ್ನೋದಕ್ಕೆ, ಜೊತೆಗೆ ದೇವರ ಪ್ರಸಾದ. ಅಂದರೆ ಎಷ್ಟು ದೇವರುಗಳಿದಾವಲ್ಲ, ಬೇಡದೇ ಇರುವಂಥ ದೇವರುಗಳು. ಪತ್ನಿ ಕಡೆಯಿಂದ ಸಾಕಷ್ಟು ಪ್ರಯತ್ನ ಅಂತೂ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.